ಜೇವರ್ಗಿಯಲ್ಲಿ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ವತಿಯಿಂದ ರಾಜ್ಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ. ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ರೈತರ ಸಾವಿರಾರು ಎಕರೆ ಅತಿವೃಷ್ಟಿ, ಅನಾವೃಷ್ಟಿ ಮಳೆಯಿಂದಾಗಿ ಸಂಪೂರ್ಣ ಬೆಳೆಗಳು ಹಾಳಾಗಿದ್ದು, ಪ್ರತಿ ಎಕರೆಗೆ 25,000 ಪರಿಹಾರ ನೀಡಬೇಕು ಹಾಗೂ ಜೇವರ್ಗಿಗೆ ಹಾಯ್ದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಚೆನ್ನೈನಿಂದ ಸೂರತ್ವರೆಗಿನ ರಸ್ತೆಯ ಜೇವರ್ಗಿ ತಾಲೂಕಿನಲ್ಲಿ ಬರುವ ಎಲ್ಲ ಗ್ರಾಮಗಳಿಗೆ ಹೋಗಿ ಬರಲು ಸರ್ವಿಸ್ ರಸ್ತೆ ಕಲ್ಪಿಸಿಕೊಡಬೇಕು ಹಾಗೂ ಮಳೆಯಿಂದ ಹಾನಿಗೊಳಗಾಗಿರುವ ತಾಲೂಕಿನ ಹಲವಾರು ಹಳ್ಳಿಗಳಲ್ಲಿ ನಿರಾಶ್ರಿತರಿಗೆ ವಸತಿ ಸೌಲಭ್ಯ ಒದಗಿಸಿಕೊಡಬೇಕು. ನಮ್ಮ ಎಲ್ಲಾ ಬೇಡಿಕೆಗಳನ್ನ ಸರ್ಕಾರ ಕೂಡಲೇ ಈಡೇರಿಸಬೇಕು. ಇಲ್ಲವಾದರೆ ಜಿಲ್ಲೆಯಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಎ ಪಾಟೀಲ್ ಹಾಗೂ ಜೇವರ್ಗಿ ತಾಲೂಕು ಅಧ್ಯಕ್ಷರಾದ ಸಿದ್ದಲಿಂಗ ಪೂಜಾರಿ ನೇತೃತ್ವದಲ್ಲಿ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಸರ್ಕಾರಕ್ಕೆ ಎಚ್ಚರಿಸಲಾಯಿತು.
ಅನ್ನನೇ ತಿಂತಿದ್ರಪ್ಪ ಅಂದ್ರ ಇವತ್ತಿನ ದಿನ ಏನಪ್ಪಾ ಅಂದ್ರ ನೀವೆಲ್ಲರೂ ವಿಧಾನಸೌಧ ಮುಂದೆ ಈ ಭಾಗದಾಗಿರ್ತಕ್ಕಂತ ಎಲ್ಲಾ ಚುನಾಯಿತ ಜನಪ್ರತಿನಿಧಿಗಳು ನೀವೇನಪ್ಪ ಅಂತಂದ್ರ ಒಟ್ಟಿಗೆ ಅನ್ನ ತಿಂತಿದ್ರಪ್ಪ ಅಂದ್ರ ವಿಧಾನಸೌಧ ಮುಂದೆ ಹೋರಾಟ ಮಾಡಿ ನಮ್ಮ ಭಾಗದಾಗ ಇರ್ತಕ್ಕಂತ ರೈತರಿಗೆ ಅನ್ಯಾಯ ಆಗ್ಯದ, ನೀವೇನಪ್ಪ ಅಂದ್ರ ಸೂಕ್ತವಾದಂತ ಕಾನೂನಾತ್ಮಕವಾದಂತ ಪರಿಹಾರವನ್ನ ಕೊಡ್ಬೇಕಂತೇಳಿ ಏನಪ್ಪಾ ಅಂದ್ರ ಮುಂದಿನ ದಿನದಾಗ ನೀವೆಲ್ಲರೂ ಹೋರಾಟ ಮಾಡಿದ್ದೇ ಆಗಿತ್ತಪ್ಪ ಅಂತಂದ್ರೆ ಇವತ್ತಿನ ದಿನ ಏನಪ್ಪಾ ಅಂದ್ರೆ ನಿಮಗ್ ನಾವೆಲ್ಲ ಓಟಿನ ಒಂದು ದಾನ ಮಾಡಿದ್ದಕ್ಕೂ ನಮ್ಮ ಒಂದು ಹಂಗಿನಲ್ಲಿ ನೀವು ಬದುಕ್ಲಾಗತ್ತಿರಲ್ಲ, ಅದು ಒಂದು ಸ್ವಲ್ಪ ಆದ್ರೂ ಮುಟ್ಟಿಸಿದಂಗ ಆಗ್ತದ ಅನ್ನೋ ಮಾತನ್ನ ನಾನು ಈ ಸಂದರ್ಭದಾಗ ಹೇಳ್ತೇನೆ. ಇವತ್ತು ಬಿಜೆಪಿ ಬೈದ್ರೆ ಏನಾಗಲ್ಲ, ಕಾಂಗ್ರೆಸ್ ದವ್ರು ಬೈದ್ರೆ ಏನಾಗಲ್ಲ, ಜೆಡಿಎಸ್ ದವ್ರು ಬೈದ್ರೆ ಯಾರಿಗೆ ಬೈದ್ರೆ ಏನಾಗಲ್ಲ. ಎಲ್ಲರೂ ಏನಪ್ಪಾ ಅಂತಂದ್ರ ರೈತರು ಋಣದಾಗಿದ್ದೀರಿ, ರೈತರು.
ರೈತರ ಕೂಗು ಕೇಳ ಸರ್ಕಾರ ಕೇಳಿ ಧಿಕ್ಕಾರ. ರೈತರ ಕೂಗು ಕೇಳ ಜಿಲ್ಲಾಧಿಕಾರಿ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ಹಾಗೂ ರೈತ ಸೇನೆಯ ವತಿಯಿಂದ ಬೃಹತ್ ಪ್ರಮಾಣದ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಹೋರಾಟದಲ್ಲಿ ನಮ್ಮ ರೈತರ ಪರವಾಗಿ ಬೇಡಿಕೆ ಇಟ್ಟಿದ್ದು, ಪ್ರತಿ ಎಕರೆಗೆ 25,000ರಂತೆ ರೈತರ ಸಾಲವನ್ನು ಮನ್ನಾ ಮಾಡಬೇಕು ಮತ್ತು ಅತಿವೃಷ್ಟಿಯಿಂದ ಆಗಿದ್ದ ಎಲ್ಲ ಸಂಪೂರ್ಣ
ರೈತರ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು, ಈಗ ನಾವು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಏನು ನೀಡ್ತಾ ಇದ್ದೇವೆ ಅಂತಂದ್ರೆ, ಪ್ರತಿ ಎಕರೆಗೆ ಎಲ್ಲಾ ರೈತರಿಗೆ ಅಕೌಂಟಿಗೆ ಪ್ರತಿ ಎಕರೆಗೆ 25,000 ರೂಪಾಯಿ ಅಂತ ಬೆಳೆ ಪರಿಹಾರ ಕೂಡಲೇ ಜಮಾ ಮಾಡಬೇಕು. ಇಲ್ಲ ಅಂದರೆ ನಾಳೆ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲೆಯಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಅಂತ ನಮ್ಮ ಸಂಘಟನೆ ವತಿಯಿಂದ ನಾವೆಲ್ಲ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಸರ್, ಎಚ್ಚರಿಕೆ ನೀಡ್ತಾ ಇದ್ದೀರಿ ಸರ್. ಎಕರೆಗೆ 25,000 ಅಂತ ಹೇಳ್ತಾ ಇದ್ದೀರಿ. ಇದೇನು ಹೋರಾಟ ಇದು ಮುಂದುವರಿತಾ
ಇಲ್ಲ, ಎಕರೆಗೆ ಅವರು 25,000 ರೂಪಾಯಿ ಬೆಳೆ ಪರಿಹಾರ ಜಮಾ ಮಾಡಲಿಲ್ಲಪ್ಪ ಅಂದ್ರೆ ನಾವು ಮುಂದಿನ ದಿನದಲ್ಲಿ ಪೂರಾ ಜೇವರ್ಗಿ ಬಂದ್ ಕರೆ ಕೊಟ್ಟು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ.
ಅಂದ್ರೆ ಈ ಇಲ್ಲ ಅಂದ್ರೆ ನೀವು ಪೂರ್ತಿ ಉಗ್ರವಾದ ಹೋರಾಟ ಮಾಡ್ತೀವಿ.
ಉಗ್ರವಾದ ನಮ್ಮ ಜೇವರ್ಗಿ ಪೂರ ಬಂದ್ ಕರೆ ಕೊಡ್ತೀವಿ. ನಮ್ಮ ರೈತ ಸಂಘ ಬಂದ್.
ಈ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯ ಕಾರ್ಯಾಧ್ಯಕ್ಷರಾದ ದೊಡ್ಡಪ್ಪ ಗೌಡ ಪಾಟೀಲ್ ನರಿಬೋಳ, ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಶಿವರಾಜ್ ಪಾಟೀಲ್ ರದ್ದೆವಾಡಗಿ, ಶೋಭಾ ಬಾಣಿ, ರೇವಣಸಿದ್ದಪ್ಪ ಸಂಕಲಿ ಸೇರಿದಂತೆ ಹಲವರು ಬೆಂಬಲ ವ್ಯಕ್ತಪಡಿಸಿದರು. ಯಾದಗಿರಿ ಜಿಲ್ಲಾಧ್ಯಕ್ಷರಾದ ಮಹಾವೀರ್ ಲಿಂಗೇರಿ, ರವಿಚಂದ್ರ ಗುತ್ತೇದಾರ್, ಶರಣು ಕೋಳಕೂರ್, ನಾಗರಾಜ್ ವಿಟಿ, ನಿಂಗಣ್ಣ ರದೇವಾಡಗಿ, ಭೀಮು ಕಾದ್ಯಾಪುರ, ಭೂತಾಳಿ ಕಾರಗೋಂಡ್, ಕಿರಣ್ ಸರಡಗಿ, ನಿಂಗಣ್ಣ ಸರಡಗಿ, ಸಂತೋಷ್ ಗೌಡ ಮಾಲಿ ಪಾಟೀಲ್, ರಾಜು ಸುಬೇದಾರ್, ಮಾಳಿಂಗರಾಯ ಕಾರ್ಗೋಂಡ್, ಭೀಮಾಶಂಕರ ಬಿಲಾಡ್, ಪರಮೇಶ್ವರ್ ಬಿರಾಡ್, ಬಸವರಾಜ್ ಸೋಮನಾಥಹಳ್ಳಿ, ಪ್ರಕಾಶ್ ಕಾಂಬಳೆ ಸೇರಿದಂತೆ ಹಲವಾರು ರೈತಪರ ಹಾಗೂ ಕನ್ನಡ ಪರ ಸಂಘಟನೆಯ ಮುಖಂಡರು ಭಾಗವಹಿಸಿದ್ರು. ವರದಿ ರವಿಕುಮಾರ್ ತಳ್ವಾರ್.